ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ನಿನ್ನೆ ನಡೆದ ಹತ್ತಿ ಮತ್ತು ಹೆಸರುಕಾಳು ಬೆಲೆಗಳನ್ನು ನೋಡ್ತಿದ್ದೀವಿ. ಈ ವಿಡಿಯೋದಲ್ಲಿ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 10 ಏಪ್ರಿಲ್ 2024. ಹೆಸರುಕಾಳು ಬೆಲೆಗಳು. ಕಲಬುರಗಿ ಮಾರ್ಕೆಟಲ್ಲಿ ಹೆಸರುಕಾಳು ಕಡಿಮೆ ಬೆಲೆ 6500, ಹೆಚ್ಚಿನ ಬೆಲೆ 8500, ಮಧ್ಯಸ್ಥ ಬೆಲೆ 7300. ಯಾದಗಿರಿ ಮಾರ್ಕೆಟಲ್ಲಿ ಹೆಸರುಕಾಳು ಕಡಿಮೆ ಬೆಲೆ 8729, ಹೆಚ್ಚಿನ ಬೆಲೆ 9551, ಮಧ್ಯಸ್ಥ ಬೆಲೆ 9078. ಶಿವಮೊಗ್ಗ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 10,500, ಹೆಚ್ಚಿನ ಬೆಲೆ ಬಂದು ಗರಿಷ್ಠ ಬೆಲೆ 13,500 ರೂಪಾಯಿ ಹೋಗಿದೆ, ಮಧ್ಯಸ್ಥ ಬೆಲೆ 12,000 ರೂಪಾಯಿ. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಹೆಸರುಕಾಳು ಕಡಿಮೆ ಬೆಲೆ 3599, ಹೆಚ್ಚಿನ ಬೆಲೆ 6651, ಮಧ್ಯಸ್ಥ ಬೆಲೆ 4652. ಇಲ್ಲಿ ನಾವು ಗರಿಷ್ಠ ಬೆಲೆಯನ್ನು ರೇಟನ್ನು ನೋಡಿದರೆ ಹೆಸರುಕಾಳು 13,500 ರೂಪಾಯಿ ರೇಟ್ ಎಂಬುದು ಹೆಸರುಕಾಳು ಬೆಲೆ ಹೋಗಿದೆ. ಹತ್ತಿ ಬೆಲೆಗಳು. ರಾಯಚೂರು ಮಾರ್ಕೆಟಲ್ಲಿ ಹೈಬ್ರಿಡ್ 44 ಹತ್ತಿ ಬಂದು ಕಡಿಮೆ ಬೆಲೆ 6900, ಹೆಚ್ಚಿನ ಬೆಲೆ 7800, ಮಧ್ಯಸ್ಥ ಬೆಲೆ 7400. ವಿಜಯಪುರ ಮಾರ್ಕೆಟಲ್ಲಿ ಬನ್ನಿ ವೆರೈಟಿ ಹತ್ತಿ ಕಡಿಮೆ ಬೆಲೆ 6510, ಹೆಚ್ಚಿನ ಬೆಲೆ 8036, ಮಧ್ಯಸ್ಥ ಬೆಲೆ 7782. ಹಾವೇರಿ ಮಾರ್ಕೆಟಲ್ಲಿ ಹತ್ತಿ ಕಡಿಮೆ ಬೆಲೆ 7329, ಹೆಚ್ಚಿನ ಬೆಲೆ 8119, ಮಧ್ಯಸ್ಥ ಬೆಲೆ 7865. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದ ಹೆಸರುಕಾಳು ಹತ್ತಿ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.